Hi guys, welcome back to another new vlog. ಇವತ್ತು ಕೂಡ ಅಂದರೆ ಈ ಒಂದು ವ್ಲಾಗ್ನು ಕೂಡ ನನ್ನ ಅಜ್ಜಿ ಊರಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಾರ್ the first time ನನ್ನ ಚಾ ನನ್ನ ಚಾನಲಲ್ಲಿ ಒಂದು ಚಾಲೆಂಜಿಂಗ್ ವಿಡಿಯೋ ಮಾಡೋಣ ಅಂತ ಪಾನಿಪುರಿ ಚಾಲೆಂಜ್ ವ್ಲಾಗ್ನ ಮಾಡ್ತಾಯಿದ್ದೀವಿ. ಮೇ ಬಿ ಆ ವ್ಲಾಗ್ ಈ ವ್ಲಾಗ್ ಬಿಫೋರೇ ಬಂದಿರ್ಬೋದು, ಇಲ್ಲ ಈ ವ್ಲಾಗ್ ಆದಮೇಲಾದರೂ ಬರ್ಬೋದು. ಬಿಹೈಂಡ್ the scene ಹೇಗೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಈ ವ್ಲಾಗಲ್ಲಿ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಇವಾಗ ನನ್ನ ತಂಗಿ ಮತ್ತು ಅಂಕಿತಾ ಇಬ್ಬರೂ ಒಳ್ಳೆಗೆ ಹೋಗಿದ್ದಾರೆ, ಅಂದರೆ ಪಾನಿ ಆ್ಯಂಡ್ ಪುರಿನ ತಗೊಬರೋದಕ್ಕೆ. ನಾವೆಲ್ಲ ಸೆಟಪ್ ಮಾಡ್ಕೊತಿದ್ವಿ ವಿಡಿಯೋ ಶೂಟ್ ಮಾಡೋದಕ್ಕೆ. ಇಲ್ಲಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಕಂಪ್ಯಾರಿಟಿವ್ಲಿ ಇಲ್ಲಿ ಬೆಟರ್ ಆಗಿದೆ ಪ್ಲೇಸು. ಅಲ್ಲೆಲ್ಲ ಶೂಟ್ ಮಾಡಿದ್ರೆ ಮನೆ ಹತ್ರ ನಾಯ್ಸ್ ಇರುತ್ತೆ, ಬ್ಯಾಕ್ಗ್ರೌಂಡ್ ನಮ್ಮ ಅಜ್ಜಿಯವರೆಲ್ಲ ಮಾತಾಡ್ತಾನೆ ಇರ್ತಾರೆ. ಅದಕ್ಕೆ ಈ ಪ್ಲೇಸಲ್ಲಿ ಶೂಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಪಾನಿಪುರಿ ಚಾಲೆಂಜ್ ವ್ಲಾಗ್ ಮಾಡೋದಕ್ಕೆ ಪ್ಲೇಟ್ ಏ ಇದೇನೇ ತಂದೆ, ಎತ್ಕೊಳಕ್ಕಾಗಲ್ಲ ಪೂರಿ ಪಾನಿನ. ಬಟ್ಲು ಥರ ಬೌಲ್ ಥರ ಬೇಕು.
ಅದು
ಮೂರು ಪ್ಲೇಟು ಆ್ಯಂಡ್ ಬೌಲ್ಸ್ ಎಲ್ಲ ರೆಡಿ ಮಾಡ್ಕೋತಿದ್ದೀವಿ. ನೋಡಬೇಕು, ಫಸ್ಟು ನೋಡ್ತೀವಿ ವಿಡಿಯೋ ಎಲ್ಲ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಇಲ್ಲಿ ಕುತ್ಕೊಂಡು ಸ್ವಲ್ಪ ಶೂಟ್ ಮಾಡಿ ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ಪ್ಲೇಸ್ನ ಚೇಂಜ್ ಮಾಡಬೇಕು. ನೋಡೋಣ, ಏನೇ ಇದ್ದರೂ ಈ ವ್ಲಾಗಲ್ಲಿ ನಾನು ಅಪ್ಡೇಟ್ ಮಾಡ್ತೀನಿ. ಏನಾ
ಹ್ಮ್.
ಮಾತಾಡೋದು ನನ್ನ ವ್ಲಾಗಲ್ಲಿ ಏನಾದರೂ?
ಏನು?
ಪಾನಿಪುರಿ ಚಾಲೆಂಜ್ ಮಾಡ್ತಾಯಿದ್ದೀವಿ, ಇವನೇ ವಿನ್ ಆಗೋದು ನನ್ನ ಪ್ರಕಾರ.
ಹ್ಞೂ, ನಾನು ನಾನು ನಮ್ಮ ಅಕ್ಕ ಜೊತೆ ಇವ್ರ ತಂಗಿ, ನಮ್ಮ ಮೂವರು ಪಾನಿಪುರಿ ಚಾಲೆಂಜ್ ಮಾಡ್ತಿದ್ದೀವಿ.
ಮಾಡ್ತಿದ್ದೀವಿ.
ಯಾರು ಹೇಳ್ತಾರೋ ಅವ್ರಿಗೆ ಪ್ರೈಸ್.
ನಾವು ಜಾಸ್ತಿ ಕ್ವಾಂಟಿಟಿ ಅಂದರೆ ಅನ್ಲಿಮಿಟೆಡ್ ಪಾನಿಪುರಿನ ಇಡ್ತಿಲ್ಲ, because ಇವರಿಬ್ಬರು ತುಂಬ ಚಿಕ್ಕೋರಿದ್ದಾರೆ. ಇವು ಇವನು ಮತ್ತು ಇವ್ರ ಅಕ್ಕ. ನನ್ನ ತಂಗಿ ಸ್ವಲ್ಪ ದೊಡ್ಡೋಳದಲ್ವ, ಅನ್ಲಿಮಿಟೆಡ್ ಇಟ್ಟು ಮತ್ತು ಪೈಪೋಟಿಯಾಗಿ ಜಾಸ್ತಿ ತಿಂದು ಏನಾದರೂ ಹೆಚ್ಚು ಕಮ್ಮಿ ಆಗುತ್ತೆ ಅಂದ್ಬಿಟ್ಟು ಲಿಮಿಟ್ ಇಟ್ಟಿದ್ದೀವಿ ಪೂರಿ. ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡೋಣ ಅದೆಷ್ಟು ಇಡಬೇಕು ಅಂತ. ಅವ್ರು ತೊಗೊಂಡು ಬಂದಮೇಲೆ ಡಿಸ್ಕಷನ್ ಮಾಡಿ ಲಿಮಿಟ್ ಇಡ್ತೀವಿ. ಯಾರು ಫಸ್ಟ್ ತಿಂತಾರೋ ನೋಡಬೇಕು. ಅದನ್ನು ನೀವು ಈ ವ್ಲಾಗಲ್ಲಿ ನೋಡೋಕ್ಕಾಗಲ್ಲ. ಪಾನಿಪುರಿ ಚಾಲೆಂಜ್ ವ್ಲಾಗೆ ಸಪ್ರೇಟ್ ಶೂಟ್ ಮಾಡ್ತೀವಿ, ಆ ವ್ಲಾಗಲ್ಲಿ ನೋಡಿ.
ಸರ್ಪ್ರೈಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಅದ್ರಲ್ಲಿ ಸರ್ಪ್ರೈಸ್ ಅಂದ.
ಸಬ್ಸ್ಕ್ರೈಬ್.
ಇಲ್ಲೇ ಎಲ್ಲ ಶೂಟ್ ಮಾಡೋಕ್ಕೆ ಯಾರಾದರೂ ಮಾತಾಡ್ತಾರೇನೋ ಅಂತ ಇಲ್ಲಿ ಅಲ್ಲಿ ಅಂತಾರೆ ಯಾರಾದರೂ ಬರ್ತಿರ್ತಾರೇನೋ ಅಂತ.
ಹಾಂ, ಇಲ್ಲೇ ಇರಲಿ.
ಇರಲಿ ಬಿಡು, ಪರವಾಗಿಲ್ಲ.
ಹ್ಞೂ,
ನೋಡೋಣ
ಏನಾಗಲ್ಲ ಬಿಡು. ಇಲ್ಲಿ ನಾವು ನಾವು ನಾವೇ ಶೌಟ್ ಮಾಡಿ.
ಶೂಟ್ ಮಾಡೋದು. ಇದು ಎರಡು ಇವರವು ಕರುಗಳು. ಅಲ್ಲಿ ನಮ್ಮಮ್ಮ ಬಟ್ಟೆ ವಾಶ್ ಮಾಡ್ತಾವ್ರ ಪಾಪ.
ಪಾನಿಪುರಿ ಯಾಕೆ ಕಷ್ಟ ಅಂತ?
ಅಮ್ಮ, ಪಾನಿಪುರಿ ಚಾಲೆಂಜ್ ಮಾಡ್ತಿದ್ದೀವಿ.
ಹ್ಞೂ, ಹಂಗಂದ್ರೆ?
ಯಾರು ಜಾಸ್ತಿ ಪಾನಿಪುರಿ ತಿಂತಾರೋ ಅವ್ರು ವಿನ್ ಆಗ್ತಾರೆ. ನೀನು ಭಾಗವಹಿಸ್ತೀಯಾ?
ಹ್ಞೂ ಹ್ಞೂ
ನೋಡು, ನೀನು ವಿನ್ ಆಗ್ಬೋದು.
ನಗು ಹಂಗೆ
ನೀನು ವಿನ್ ಆಗ್ತೀಯ ಪಕ್ಕ.
ಹ್ಞೂ ವಿನ್ನಾದರೆ ದುಡ್ಡು ಕೊಡ್ತಾರೇನು?
ಮಾತಾಡಂಗೆ.
ಹ್ಞೂ, ದುಡ್ಡು ಕೊಡ್ತೀನಿ. ನೀನು ಏನು ಕೇಳ್ತೀಯ ಅದು ಕೊಡಿಸ್ತೀನಿ.
ಹ್ಞೂ
ಒಂದು ಸೀರೆ.
ಒಂದು ಸೀರೆ, ಇನ್ನೂ ಒಂದು ಸೀರೆ ಕೊಡಿಸ್ತೀನಿ.
ಹ್ಞೂ
ಹ್ಞೂ,
ನೀವೆಲ್ಲ ಆಡಿಯನ್ಸ್ ಅಷ್ಟೇ.
ಇಪ್ಪತ್ತು ಪಾನಿಪುರಿ ಒಬ್ರೊಬ್ರಿಗೆ.
ಇಪ್ಪತ್ತು ತಿಂದರೆ ಏನಾರು.
ಇಪ್ಪತ್ತು ಪಾನಿಪುರಿ ತಿಂತಾರೆ ನಮ್ಮ ಇವರು
ಹ್ಞೂ ಹೇಳು.
ಒಬ್ಬೊಬ್ರು.
ಇಪ್ಪತ್ತು ತಿಂತಾರೆ.
ಯಪ್ಪ,
ನೋಡೋಣ ಇರು ಎಷ್ಟೆಷ್ಟು ಇಕ್ಬೇಕು ಅಂತ. ಒಂದು ಹದಿನೈದು ಹದಿನೈದು ಇಕ್ಕದ.
ಎಲ್ಲಿ ಇಕ್ಕದ?
ಇಲ್ಲಿ ಟೇಬಲ್ ಮೇಲೆ, ಇಲ್ಲಿ ಮಂಚದ ಮೇಲೆ ಇಕ್ಬೇಕು ತಟ್ಟೆ ಕಿಕ್ಕಿ. ಅವ್ರ ಮೂವರು ಕುತ್ಕೊಂಡು ತಿಂತಾರೆ. ಸೊ ಪ್ಲೇಸ್ನ ಚೇಂಜ್ ಮಾಡ್ತೀವಿ. ಅಲ್ಲಿ ಸ್ವಲ್ಪ ಕ್ಲಾರಿಟಿ ಅಷ್ಟೊಂದು ಬರಲ್ಲ, ಅದಕ್ಕೆ
ಇದು ಕಾಕಾಜಿ.
ಇಲ್ಲಿಗೆ ಇಡ್ತಾ ಇದೀವಿ. ನೋಡೋಣ ಇಲ್ಲೇ ಕ್ಲಾರಿಟಿ. ಇಲ್ಲಿ ಪರವಾಗಿಲ್ಲ, ಕ್ಲಾರಿಟಿ ಚೆನ್ನಾಗಿ ಬರ್ತೈತೆ,
ಬೈತ ಮಾಡ್ಯಾರ ವಾರ ಆಯ್ತಾ?
ಹಾಂ, ಇಲ್ಲಿ
ಇಲ್ಲೇ ಇರಲಿ.
ಅಲ್ಲೆಲ್ಲ ಕಸ್ರಿ ಮಾಡ್ಯಾರ ವಾರ. ಹಾಂ.
ಇವನು ನೆಕ್ಸ್ಟ್ ವ್ಲಾಗಲ್ಲಿ ಪಾನಿಪುರಿ ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿರೋದಕ್ಕೆ ಈಗ ಊಟ ಮಾಡ್ದ, ಅದನ್ನೆಲ್ಲ ಕರಗ್ಸೋದಕ್ಕೆ ಎಕ್ಸಸೈಸ್ ಮಾಡ್ತಾವ್ರೆ, ಇವನೇ ವಿನ್ ಆಗಬೇಕು ಅಂತ. ಕರೆಕ್ಟಾ? ಹಾಂ, ಏನಕ್ಕೆ ಪ್ರವೀಣ ಎಕ್ಸಸೈಸ್ ಮಾಡ್ತಿರೋದು? ಏನಕ್ಕೆ ಎಕ್ಸಸೈಸ್ ಮಾಡ್ತಿರೋದು?
ಪಾನಿಪುರಿ ತಿನ್ನಕ್ಕೆ.
ವಿನ್ ಆಗಕ್ಕ? ಏ ನಾನು ಹೇಳಲ್ಲ ಇವಾಗ ಯಾರು ಇಲ್ಲ, ನೀನೇ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗೋದು. ನೀನು ಫಾಸ್ಟಾಗಿ ತಿಂತೀಯಲ್ವ, ಅವರಿಬ್ರು ಸ್ಲೋ. ಇವನು ಫಾಸ್ಟಾಗಿ ತಿಂತಾನೆ, ಹಂಗೆ ಸ್ವಲ್ಪ ಫುಡ್ಡು ಕ್ವಾಂಟಿಟಿ ಜಾಸ್ತಿ ತಿಂತಾನೆ, ಅದಕ್ಕೆ ಇವನೇ ವಿನ್ ಆಗ್ತಾನೆ ನನ್ನ ಗೆಸ್ ಪ್ರಕಾರ. ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಏ ಸಾಕು ಬಾ, ಕೈ ಕಾಲು ಮುರ್ಕೊಂಡ್ಯಾ
ಅಯ್ಯೋ, ಯಾಕೆ
ಏನು? ಇವನು ಪಾನಿಪುರಿ ತಿನ್ನೋ ಚಾಲೆಂಜಲ್ಲಿ ವಿನ್ ಆದರೆ ಏನು ಅಂದರೆ ನಾನು ಏನು ಕೊಡಿಸ್ಬೇಕು ಅಂತ ನಾವು ಅವಾಗಲೇ ಹೇಳಿದ್ದಾನೆ, ಅದನ್ನ ಹೇಳ್ತೀವಿ ನೆಕ್ಸ್ಟ್ ವ್ಲಾಗ್ ಅಲ್ವಾ? ಗುರಾಯಿಸ್ತಿದ್ಯಲ್ಲೋ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಅಂದ್ಬಿಟ್ಟು ಅವ್ರ ಅಮ್ಮಂದು ಈ ಕಡೆ ನೈಟಿ ವೇರ್ ಮಾಡಿದ್ದಾನೆ. ಆ್ಯಕ್ಚುಲಿ ಅವ್ರು ಮಾರ್ನಿಂಗೇ ವೇರ್ ಮಾಡಿದ್ದ, ಸುಮ್ಮನೆ ಫನ್ ಮಾಡಬೇಕಾದ್ರೆ. ಅದಕ್ಕೆ ಈಗೂ ಒಂದು ವ್ಲಾಗ್ ಶೂಟ್ ಮಾಡಬೇಕಾದ್ರೆ ವೇರ್ ಮಾಡಿ ಕುತ್ಕೊತೀನಿ, ಚೆನ್ನಾಗಿರುತ್ತೆ ಫನ್ನಾಗಿ ಅಂತ ಇವರೇ ಐಡಿಯಾ ಕೊಟ್ಟಿದ್ದು. ಸೊ ಇವ್ರು ಕಂಫರ್ಟಬಲ್, ಇವ್ರು ಹೇಗೆ ಹೇಳ್ತಾರೋ ಹಾಗೆ, ನಾನೇನು ಫೋರ್ಸ್ ಮಾಡಲ್ಲ. ಚೆನ್ನಾಯ್ತಾ? ಚೆನ್ನಾಗಿ. ಓಕೆ ಗೈಸ್, ಪಾನಿಪುರಿ ಎಲ್ಲ ಹೋಗಿ ತಗೊಂಡು ಬಂದಿದ್ದಾರೆ. ಪಾರ್ಟಿಸಿಪೆಂಟ್ ರೆಡಿನಾ? ಇನ್ನೊಂದ್ಸಲಿ ಮಾಡು. ರೆಡಿನಾ ಅಂಕಿತಾ? ನೋಡ್ಬೇಕು, ಈ ಹುಡ್ಗಿ ಊಟ ಮಾಡೋದೇ ಸಿಕ್ಕಾಪಟ್ಟೆ ಸ್ಲೋ ನಂತರ.
ನೀರಾಕಿತ.
ನಾನು ಅದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ಅದಲ್ಲದೆ ನನಗೆ ಸ್ವಲ್ಪ ಕೋಲ್ಡ್ ಆಗಿದೆ ಅದಕ್ಕೆ ಅಷ್ಟೇ. ಎಷ್ಟಿದೆ ಹೇಳು? ಏಯ್ಟಿ ಅಲ್ವಾ?
ಏಯ್ಟಿ.
ಎಷ್ಟೆಷ್ಟು ಇಡೋಣ ಇವಾಗ?
Twenty twenty.
Twenty twenty ಇಡೋಣ. ಓಕೆ, ಟ್ವೆಂಟಿ ಟ್ವೆಂಟಿ ಅಂತೆ, ಟ್ವೆಂಟಿ ಟ್ವೆಂಟಿ ಇಡೋಣ. ಹಾಕೊಳ್ಳಿ ಎಲ್ಲ ಒಂದೊಂದು ಪ್ಲೇಟಲ್ಲಿ.
ನನಗೆ ಈ ಪ್ಲೇಟ್ ಅಮ್ಮ.
ನೀಟಾಗಿದಾವ ಪೂರಿ ಎಲ್ಲ ಟೇಸ್ಟ್ ಮಾಡಿ ತಗೊಬಂದ್ರ?
ಹಾಂ, ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು.
ಹ್ಞೂ, ಇವ್ರಿಬ್ರಿಗೆ ಬೌಲ್ ತಗೊಂಬಂದಿದ್ಯಾ ಅವನಿಗೆ?
ಯಾಕೆ ನೋಡಿದೆ? ಹ್ಞೂ.
ಈ ಥರದ್ದು
ಹಾಂ, ಇದ್ರಲ್ಲೇ ಎತ್ಕೊಂಡು ಮಗಳು.
ಬೇಡ, ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಇರಲಿ. Separate separate plate, separate separate bowl.
ಮತ್ತೆ ಇನ್ನೊಂದು ಬೌಲ್ ಇಲ್ಲ ಅಲ್ಲಿ.
ಇಂಥದ್ದು ಇನ್ನೊಂದು ಇದೆಯಾ ಬೌಲು? ಯಾವುದಾದ್ರೂ ಒಂದು ನಾರ್ಮಲ್ ಅಂಥದನ್ನ.
ನಂಗೆ ಲೋಟ ಸಾಕು, ಈ ಲೋಟ ಸಾಕು ನನಗೆ.
ಹಾಂ.
ಲೋಟ ಸಾಕು.
ಅಬ್ಬಬ್ಬಬ್ಬಬ್ಬ ಗಂಡೇ
ಇದು ಮಿಶ್ರಣದಲ್ಲಿ ಸೂರ್ಯ ಸೂರ್ಯನೇ ಸೂರ್ಯನೇ ತಿಂದು ನೋಡಿದ್ರ?
ಚೆನ್ನಾಗಿದ್ದಾವೆ ಆಂಧ್ರಪುರಿ. ಇಪ್ಪತ್ತು ಇಪ್ಪತ್ತು ಪಾನಿಪುರಿ ಹಾಕೊಂಡಿದ್ದಾರೆ ಮೂರು ಪ್ಲೇಟಲ್ಲೂ. ಏ ಇಪ್ಪತ್ತು ಇಪ್ಪತ್ತು ಸಾಕಿರೆ
ಹಾ ಯಪ್ಪ, ಇದೊಂದು ಮೇಲೆ ಸಾಕು ಸರಿ.
ತಿಂತೀರಾ?
ಜಾಸ್ತಿ ಆದ್ವಾ ಅವೇನೆ?
ಹ್ಞೂ
ಕಮ್ಮಿ.
ಕಮ್ಮಿ ಆದ್ವಾ?
ಯಪ್ಪ,
ನೀನ್ ತಿಂತೀಯ, ಇವ್ರಿಬ್ರು ತಿನ್ಬೇಕಲ್ಲ ಅಲ್ವಾ ಪ್ರವೀಣ?
ನಾನು ನಂಗೆ ಇನ್ನೂ ಕಮ್ಮಿ ಆದ್ವು.
ಇವನ್ ತಿಂತಾನ್ ಬಿಡು, ಇವನ್ ತಿಂತಾನೆ.
ನಿನಗೆ?
ನನ್ನ ಇದೇ ಜಾಸ್ತಿ ಆಯ್ತು.
ಹ್ಞೂ ಅದಕ್ಕೆ ಎಲ್ಲಾರು ನೋಡಿ ಮ್ಯಾಚ್ ಆಗ್ಬೇಕಲ್ವಾ.
ಏ ಬೌಲಲ್ಲಿ ಹಾಕು.
ಇಪ್ಪತ್ತು ಇಪ್ಪತ್ತು
ಏ ನೈಟಿ
ಚೆಲ್ಲದ್ರ ಇಲ್ಲಿ ಒಳಗಡೆ ಚೆಲ್ಲದ್ರ ಇದೇ ಯಾಕೆ ಹಿಂಗ್ ಕೊಟ್ಟಾರೆ?
ಪಾನಿ ಹಾಕೊಂಡ್ರಿ ನೀಟಾಗಿ. ನಿಮಗೆ ಮೂ
ಅದನ್ನ ಹಾಕಬೇಕು ರಸಂ.
ಅದನ್ನ ಅದ್ರೊಳಗೆ ಹಾಕೊಂಡು ಆಮೇಲೆ ಅದ್ರೊಳಗೆ ಹಾಕೊಂಬೇಕು.
ಫಸ್ಟ್ ಅದಕ್ಕೆ ಒಂದು ದೊಡ್ಡದು ಬೌಲ್ ತಗೊಬರ್ರಿ, ಎಲ್ಲ ಮಿಕ್ಸ್ ಮಾಡಿಕೊಂಡು.
ಫಸ್ಟು ಇದನ್ನ ಹಾಕ, ಆಮೇಲೆ ಇದನ್ನ ಹಾಕಬೇಕು ಪಾನಿ.
ಹಾಂ
ನಾನು ಈ ಲೋಟ ಹಾಕಂತೀನಿ, ಎರಡು ಲೋಟ ನಾವು.
ನೈಟಿ ಹಾಕ ಫಸ್ಟ್ ನೀನು. ಹ್ಯಾಪಿ ನೈಟಿ ಹಾಕ. ಅಮ್ಮ ತೆಗ್ಯಮ್ಮ, ಹೊಟ್ಟೆ ಹಸಿದೈತೆ.
ಹತ್ತೇ ನಿಮಿಷ ಹೇಳು ಪ್ರವೀಣ.
ಯಪ್ಪ ಅವಳು
ನಕ್ಬಿಡ್ತೀನಿ ನಾನು.
ನೈಟಿ ಮತ್ತೆ ಹಾಕೊಂತವ್ರೆ. ವಿಡಿಯೋಗೆಲ್ಲ ರೆಡಿ ಮಾಡ್ಕೊಂಡು ಕೂತಿದ್ದೀವಿ.
ಮತ್ತೆ ಸೀದಾನ ಉಲ್ಟಾನ ಅದು?
ನಾನು ಹಿಂಗೆ ಕುತ್ಕೊಂತೀನಪ್ಪ ಕ್ಲಾಸಲ್ಲಿ.
ಅದು ಕುತ್ಕಡಾಗೆ
ನಾನ್ ಜಿಪ್ ಹೇಳ್ಕೊಳ್ಳೋ.
ಒಳ್ಳೆ ಪುಷ್ಪ ಮೂವಿಲಿ ಇರ್ತಾರಲ್ಲ ಹಂಗೆ ಜಿಪ್ ಹಾಕ ನೀಟಾಗೆ.
ಏ ಬಟನ್ ಹಾಕಿದು, ಬಟನ್ ಹಾಕು.
ಅದ್ ನೈಟಿ ತರ ಕಾಣ್ತಾನೆ ಇಲ್ಲ ಹೇಳಲ್ವೇನೆ, ಒಂಥರ ಕುತ್ಕೊಂಡಿರೋದಕ್ಕೆ ಡಿಫ್ರೆಂಟ್ ಆಗಿ ಕಾಣ್ತೈತೆ.
ಆ ತಾಪ್ ನೋಡಿ ಓಡಿಸ್ತದ ನಿನ್ನ ಅಪ್ಪಿ.
ಕೊಡಂದು
ಆಗ ನೋಡ್ತಾ ಇದ್ದೆ. ಇದು ಬೀಳೋದು ಹಿಂಗೆ ಎಳ್ಕೊಳ್ಳಿ ಹಿಂದಕ್ಕೆ.
ಯಾರು ಏನನ್ನಲ್ಲ ಬಿಡಪ್ಪಿ.
ಏಯ್ ತಡಿ,
ನಂಗೆ ಲೋಟ ಹಾಕಿದೆ ಪಾನಿನ.
ನೀಟಾಗಿ ಅದೆಲ್ಲ ಸೆಟ್ ಮಾಡ್ಕೊಳಪ್ಪ.
ಹ್ಞೂ
ಹಿಂದೆ ಹಿಂಗೆ ಎಳಿ.
ಎಲ್ಲ ಸೆಟ್ ಎಲ್ಲ ಸೆಟಪ್ ಮಾಡಿ ಕುತ್ಕೊಂಡಿದ್ದಾರೆ.
ಇದು ಹಾಕ ಇಕ್ಕ ಹಂಗೆ
ಪಾನಿ ಎರಡು ಥರ ಹಾಕೊಂಡಿದ್ದಾರೆ, ನೋಡ್ಕೊಂಡು ಹಾಕೊಳ್ಳಿ.
ಇಕ್ಕ ಹಂಗೆ.
ಸ್ಪೈಸಿ ಯಾವ್ದು ಜಾಸ್ತಿ ಇದೆಯೋ ಅದನ್ನ ಹಾಕೊಳಕ್ ಹೋಗ್ಬೇಡಿ.
ಇದು ಜಾಸ್ತಿ ಖಾರ ಇದೆ ಸ್ವಲ್ಪ.
ಅಪ್ಪಿ ಪಾನಿ ಜಾಸ್ತಿ ಇದೈತೆ ಖಾರ.
ಗಂಗಮ್ಮ
ಕೊಡಕ
ತೊಟ್ಟಿ ಕುತ್ಕೊಂಡಿದ್ದು ಇದು ನಂದು.
ಇವರೇ ಕ್ಯೂಟಾಗಿ ಕಾಣ್ತಾ ಇರೋದು.
ಓಟು ಸಾಕಪ್ಪ ನನಗಂತೂ.
ಏ ಇಬ್ರು ಆಫ್ ಆಫ್.
ಹ್ಞೂ ಇಲ್ಲಿ ಇಕ್ಕು, ಇಲ್ಲಿ ಇಕ್ಕಕ್ಕ.
ಅಂಕಿತ ರೆಡಿನಾ? ನೀನು ಐದು ತಿನ್ನೋದ್ರಲ್ಲಿ ಸುಸ್ತಾಗ್ತೀಯ ಅಂತ ಅನ್ಕೊಂತಿದ್ದೀನಿ.
ಇಲ್ಲಿ ಬೀಳಲ್ಲ ಅಂತೈತಿ.
ಇವ್ರು ಫುಲ್ ತಿನ್ಬೋದು, ಅವಳು ಫುಲ್ ತಿನ್ಬೋದು. ಇದು ಮಿಕ್ಕಿರೋದೆಲ್ಲ ಸೈಡ್ಗೆ ಇಡ್ತೀನಿ.
ನೀನ್ ತಿಂತೆ.
ಅಕ್ಕ ಕೊಡಕ.
ಓಲ್ ಮಾಡ್ಬೇಕಾ ತಡಿಯಪ್ಪಿ, ಇನ್ನ ಇಲ್ಲ.
ರೆಡಿನಾ? ಓ ಎಲ್ಲ ತೂತ.
ಏ ತೂತ ಏನು ಮಾಡಂಗಿಲ್ಲ, ಓಲೆ ಮಾಡಂಗಿಲ್ಲ ನೀನು, ಬೇರೆ ತಗ ಇದ್ರಲ್ಲಿ.
ಏ ಬ್ಯಾಡ್ ಬಿಡು.
ಇಲ್ಲ ಮಾಡಂಗಿಲ್ಲ, ಎಲ್ಲಾರು ಎಲ್ಲರಿಗೂ ಒಂದೇ ತರ. ಇದ್ರಲ್ಲಿ ಬೇರೆ ತಗೋ, ಚೆನ್ನಾಗಿರೋದು. ನಾನು ಅವಾಗಲೇ ಹೇಳಿದ್ದೀನಿ.
ಬಲಾನೇ ಇದೆಯಾ ನೀನ್ ನೈಟಿ ಹಾಕೊಂಡು?
ಅಂತ
ಪ್ರೇಕ್ಷಕರು
ನಿಂದ್ರಗಳದೇನ ಹಾಕೊಂಡ. ಅಜ್ಜಿ ನೋಡ್,
ರೆಡಿನಾ ಪ್ರವಿ?
ಅಜ್ಜಿ ನೋಡ್ತಾ ಇತ್ತು ಎಡಗಡೆಗೆ ಅಲ್ಲಿ ನವೀನರು ಅಂತದು.
ಯಾರಾದ್ರೂ ನೋಡ್ಲಿ, ನಿಮ್ ಪಾಡಿಗೆ ನೀವು ಮಾಡ್ರಮ್ಮ, ಯಾರಾದ್ರೂ ನೋಡ್ಲಿ ಅಲ್ವಾ ಅಂಕಿತಾ?
ರೆಡಿನಾ?
ನೀನು ಸ್ವಲ್ಪ ಈ ಕಡೆಗೆ ಫೇಸ್ ಮಾಡ್ಬೇಕು, ಹಂಗೆ ಕುತ್ಕೋಬಾರ್ದು, ಅವ್ರು ಕುತ್ಕೊಂಡಂಗೆ ಕುತ್ಕೋಬೇಕು.
ಜಾಗ.
ತಮ್ಮನೇಲಿ ಒಂದು ಫೋಟೋ ತಕ್ಕಂತ ನೀಟಾಗಿ ಏನಾದರೂ ಫನ್ನಿಯಾಗಿ ಪೋಸ್ ಕೊಡಿ.
ಅಲ್ಲಿ ಏನ ಇಕ್ಬೇಕು ಸ್ಟ್ಯಾಂಡ್ ತರ.
ರೆಡಿನಾ?
ಹ್ಮ್
ಟ್ರೈಪೋಡ್ ಇಲ್ಲ, ಕುತ್ಕೊಂಡು ನಾನೇ ವಿಡಿಯೋ ಮಾಡ್ಬೇಕು ಇವಾಗ. ಒನ್
ಏ ಚೇರ್ ತಾಬರೇನೆ ಎಷ್ಟು ಕುತ್ಕಂತೆ ಹಂಗೆ.
ಚೇರ್ ತಡ ಸರಿ, ಇದೊಂದು ನಿಮಿಷ
ಅಮ್ಮ
ಚೇರ್ ತಗಬಾ.
ಸಣ್ಣದು ಮಂಚದಡಿಗೆ ನೋಡು.
ಹ್ಞೂ ಅಂತ ತಗೋಬಾಮ.
ಹಾ
ಹಾ ಚಿಕ್ಕದು
ಕೆಳಗೆ ಬಟ್ಟೆ ಒಗೆಯೋಕೆ ಕೆಳಗೆ ಇರುತ್ತಲ್ಲ
ಏನ ಚಿಕ್ಕದು ಯಾವಾಗಲೂ ನೋಡಿದ್ದೆ ನಿಮ್ಮ ಮನೆಯಲ್ಲಿ.
ಅದ್ರಲ್ಲಿ ತುತ್ತಾಳು ಬ್ಲ್ಯಾಕ್ ಕಲರ್.
ಮನ್ಸಡೆ ಇದೆ.
ಮಂಚದಡೆಲ್ಲ ಐತಂತ ತಗಬಾ ಚಿಕ್ಕದು. ಏ ಅಜ್ಜಿನ ಕರೀರೋ ನೋಡ್ಲಿ.
ಹಾ ಅದೇ ಅದೇ ತಬಾ.
ಅಜ್ಜಿನ ಕಲಿ
ಅಜ್ಜಿನ ಕರಿಯಮ್ಮ ಹಂಗೆ.
ಪ್ರವೀಣ್ ನೋಡ್ಲಿ, ಕರಿಯಮ್ಮ ಅಜ್ಜಿನ.
ಸೌಮ್ಯಕ್ಕ ನೀನು ತಿಮ್ಮದಲ್ವೇ
ಅಜ್ಜಿ ಬಾರಜ್ಜಿ.
ಅಕ್ಕ? ಏಯ್ ರಮ್ಯಕ್ಕ, ಚಲೋ ಇವರೆಲ್ಲ ನಗುಸ್ತಾರೆ ಹೋಗೋಣ.
ಏ ಪ್ರವೀಣ, ಫಸ್ಟ್ ನೈಟಿ ಬಿಚ್ಚಾಕ್ ನೀನು, ಮುಗೀತಲ್ಲ ಇನ್ನೇನು.
ಇದ್ರಾಗ ಪಾನಿ ಒಯ್ಯಮ್ಮ, ಇದ್ರಕ್ಕೊಂದು
ನಮ್ಮ ಅಮ್ಮ ಮಾಡ
ಹೊಟ್ಟೆಗೆಲ್ಲ ಉರಿತೈತೆ ಅಲ್ವಾ?
ಬಾರವ ತಿನ್ನು, ಹೊಟ್ಟೆಗೆ ಉರಿತೈತ್. ನೀವು ಮತ್ತೆ ತಿಮ್ಮಕ್ ಹೋಗ್ಬೇಡಿ ನಮ್ ತರ.
ನೀನು ತಿಂದೆಲ್ಲ
ಅದಕ್ಕೆ ನಂಗಿನ್ನ ಇಪ್ಪತ್ತಿದ್ರು ತಿಂತಿದ್ದೆ.
ನೀನ್ ತಿನ್ನದೆ.
ಇರು, ನಮ್ಮ ಅಮ್ಮ ತಿನ್ನೋದು ವಿಡಿಯೋ.
ಇವನು ಸ್ವಲ್ಪ ಇವ್ ಏನದು ಬಕಾಸುರ. ಹ್ಮ್ ನೀನೇನು ಅದಕ್ಕೆ ಸ್ವಲ್ಪ ಚೆನ್ನಾಗಿ ತಿಂದಿದ್ದಾನೆ.
ನಾನು
ನಮಗೆ ತಿನ್ನೋದಕ್ಕಾಗಲ್ಲ ಗೈಸ್.
ನಮ್ಮಮ್ಮ ಏ ನಮ್ಮಮ್ಮ ನಮ್ಮಮ್ಮ
ಅಯ್ಯಮ್ಮ ತಿನ್ನಲ್ಲ ಬಿಡು, ನೀವು ವಿಡಿಯೋ ಆಫ್ ಮಾಡೋ ಅವ್ರಿಗೂ.
ತಿಂತಿಲ್ಲ, ವಿಡಿಯೋ ಆನ್ ಮಾಡಿದ ಅದಕ್ಕೆ. ತಿನ್ನಮ್ಮ, ಏನಾಗಲ್ಲ.
ಕುಡಿಲ್ ಹಾಕ್ತೀನಿ, ಸೆಲ್ಚ ನೀ ಸೆಲ್ಚ ಕುಡಿಲ್
ಯಾಕೆ ಅದನ್ನ ಹಾಕ್ತೀನಿ ನೀರು?
ಏ ಸುಮ್ನಿರೇ ಪಾಪ.
ಹಾಕ್ತೀನಿ.
ಹೇಯ್ ಏ ಇವೆಲ್ಲ ಕೋತ್ಗಳಿದ್ದಂಗಿವು.
ತೀರ್ಥ ತೀರ್ಥ ತೀರ್ಥ
ಏನೇನು ಕಡಿಮೆ ಏನು
ಇವೆಲ್ಲ ಕೋತ್ಕೊಂಡಿದ್ದಂಗೆ.
ಏನಜ್ಜಿ?
ಆ ತಲೆ ಕೆದ್ರಿಕೊಂಡು
ಯಪ್ಪ ನಿನ್ ಲುಕ್ ನೋಡು.
ಏನು ಹುಡ್ಗಿ ನಮ್ಮ ಮಕ್ಕ ಹೇಳಕ್ಕೆ.
ಗೊತ್ತಾಗಲ್ವಾ ಅಲ್ಲಿ ಟಿವಿ ಫೋನಲ್ಲೆಲ್ಲ
ತಿನ್ನು ಹೋಗ್ಲಿ, ಚೆನ್ನಾಯ್ತಾ? ನಮ್ಮ ಅಜ್ಜಿ ಚೆನ್ನಾಗಿ ತಿಂತಾಯ್ತು. ನಮ್ಮ ಅಮ್ಮನೇ ಅರ್ಧ ತಿಂದ ಅರ್ಧ ಎರಡ್ ಸತಿ, ಒಂದೇ ಸತಿ ಇಕ್ಕಳಮ್ಮ ಪುರಿ ಬಾಯಲ್ಲಿ.
ಯಾರೋ ಬಂದ್ರ ಅಜ್ಜಿ?
ಹಸ್ಬೆಂಡ್
ತಿನ್ನು. ಹಾ ಹಂಗೆ ಜಾಣ ಮರಿ.
ಅಲ್ಲ ಒಂದೇ ಸರಿ ಇಕ್ಕಂತೀಯಮ್ಮ.
ದಿವ್ಯಾಕ ನೀನ್ ತಿನ್ ಬಾ. ಓಯ್ ನೀನ್ ತಿನ್ ಬಾ,
ಆ ವಿಡಿಯೋ ಮಾಡ್ತಾ ಇದ್ದೆ.
ಇಲ್ಲಿ ಬಾ ತಿನ್ನು.
ಏ ಇದು ಬಿಚ್ಚಕ್ಕೆ ಬರ್ತಾ ಇಲ್ಲ.
ಇಳಿಸ್ತು ಒಂದ್ ಎಂಟು ಪೂರಿ ಇಳಿಸ್ತು. ನಾನೊಂದು ಟೇಸ್ಟ್ ಮಾಡ್ತೀನಿ.
ಒಳಗ್ ಗ್ಲಾಸ್ ಇದ್ದಂಗೆ
ಯಪ್ಪ ಏನೋ ಹಿಂಗಿ ಜೊಡಿತೈತಿದು. ಸಾಕು, ಅದ್ ನೀನೇ ತಿನ್ನು. ನೀನ್ ಪಕ್ಕಾ ಲೂಸ್ ಮೋಷನ್ ಹೋಗ್ತೀವಂತ.
ಲೂಸ್ ಮೋಷನ್ ಪ್ರವೀಣ್ಗೆ. ಇವನ್ ತರ ಲೂಸ್ ಮೋಷನ್ ಆಗುತ್ತೆ, ತಿನ್ಬೇಡಿ ನೀವು ಪಾನಿಪುರಿ ಜಾಸ್ತಿ
ಹ್ಮ್ ಒಂದಿನ ಆಗಿರೋದ್ ಕಣೆ.
ಆಗುತ್ತೆ. ಇವಾಗ ನೋಡು ಒಳೋಗ್ತಾನೆ ಇವಾಗ. ಅದು ಫಿಶ್ ರೋಸ್ಟ್ ಮಾಡೋದು ಬೇರೆ ತಿಂತಾನಲ್ವಾ, ಹೀಟ್ ಆಗ್ಬಿಟ್ಟು.
ಹ್ಮ್
ಅಪ್ಪಿ ಅದ್ ಚೆಲ್ಲೋ ಅದನ್ನ ಕುಡಿತಿ ಬೇಡ.
ಸೊ ಪಾನಿಪುರಿ ಚಾಲೆಂಜ್ ವ್ಲಾಗ್ ಎಲ್ಲ ಕಂಪ್ಲೀಟ್ ಆಯಿತು. ನಂದು ವಾಯ್ಸ್ ಸ್ವಲ್ಪ ಕಿರಿಕಿರಿ ಅನ್ನಿಸ್ಬೋದು, ಕೋಲ್ಡ್ ಆಗಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಏನು ವಾಯ್ಸ್ ಇಲ್ಲ, ಅದನ್ನು ಇಗ್ನೋರ್ ಮಾಡಿ. ಆ್ಯಂಡ್ ಆ ಚಾಲೆಂಜಲ್ಲಿ ಯಾರು ವಿನ್ ಆಗಿದ್ದಾರೆ ಅಂತಂದರೆ ನಮ್ಮ ಪ್ರವೀಣನೇ ವಿನ್ ಆಗಿದ್ದಾನೆ. ಅದು ತುಂಬಾ ಫನ್ನಿಯಾಗಿದೆ ಆ ವ್ಲಾಗು. ಪ್ಲೀಸ್ ಅದನ್ನು ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡಿ. ಈ ವ್ಲಾಗ್ ಬಿಫೋರ್ ಇಲ್ಲ ಈ ವ್ಲಾಗ್ ಆದಮೇಲೆ ನಾನು ಅಪ್ಲೋಡ್ ಮಾಡ್ತೀನಿ. ಇವ್ನು ಏನಕ್ಕೆ ವಿನ್ ಆದ ಅಂದರೆ ಇವರೆಲ್ಲ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆ ಗೇಮ್ನ ಆಡಿದ್ದಾರೆ. ಇವನು ಮಾತಾಡೇ ಇಲ್ಲ, ಗಬ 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 ತುರಿಕೊಂಡವನೆ. ಬೇಕಾದ್ರೆ ನೀವು ಆ ವ್ಲಾಗ್ನ ನೋಡಿ, ತುಂಬ ಫನ್ ಆಗಿದೆ, ಮಿಸ್ ಮಾಡಬೇಡಿ.
ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೋ
ಏನಾ
ಏನಿಲ್ಲ.
ಕಮೆಂಟ್ ಮಾಡಿ ಅನ್ನು.
ಇವಾಗ ಇವನಿಗೆ ಅದರಲ್ಲಿ ಗೆದ್ದಿರೋದಕ್ಕೆ ಏನೋ ಕೇಳಿದಾನೆ, ತೊಗೊಂಬರಕ್ಕೆ ಹೋಗ್ಬೇಕು. ಆಮೇಲೆ ತೋರಿಸ್ತೀನಿ ನಾನು ಅದನ್ನು ಈ ವ್ಲಾಗಲ್ಲೇ.
ಹೇಳಕ್ಕ ಅಕ್ಕ
ಇಷ್ಟು ಸೀರಿಯಸ್ ಆಗಂತೂ ಇವನಿಲ್ಲ, ಸಖತ್ ಫನ್ನಿ ಬಾಯ್.
ಹೇಳಕ್ಕ.
ಏನಮ್ಮ ಇವಳಂತೂ ಬರೀ ನಕ್ಕಿರೋದೆ, ನಕ್ಕಿರೋದು ಬಿಟ್ರೆ ಬೇರೆ ಏನೂ ಮಾಡಿಲ್ಲ. ಮೂಗಲೆಲ್ಲ ಪಾನಿ ಬಂದೈತೆ. ಆ ವ್ಲಾಗ್ನ ನೋಡಿ ನೀವು, ಚೆನ್ನಾಗಿದೆ ಅಲ್ವೇನೋ ಪ್ರವಿ?
ಏತು ಕಮೆಂಟ್ ಮಾಡಿ ಏನು ಏನು ಅನಿಸ್ತು.
ಹ್ಞೂ, ಏನನ್ನಿಸ್ತಂತ ಕಮೆಂಟ್ ಮಾಡ್ತಾರೆ ಬಿಡು ಅವರು ಆ ವ್ಲಾಗ್ನ ನೋಡ್ಬಿಟ್ಟು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನನಗೆ ನೆಗಡಿ ಆಗೈತೆ, ಇವನಿಗೆ ನಿನಗೂ ಆಗೈತಾ?
ಇಲ್ಲ.
ಇವಾಗ ಪೂರಿ ಪಾನಿಪುರಿ ತಿಂದಿದ್ದಕ್ಕೆ ಆಯ್ತೇನೋ ಅಪ್ಪ ನಿನಗೆ?
ಇಲ್ಲ.
ಏನಾದರೂ ವೇರಿಯೇಷನ್ ಆಗ್ತಿದ್ಯಾ ಬಾಡಿಲಿ ಅಷ್ಟು ಪಾನಿಪುರಿ ತಿಂದಿದ್ದಕ್ಕೆ?
ಹಾಂ, ಇಲ್ಲ. ಯಾತಿಲ್ಲ.
ಸರಿ,
ಬೈಗಿಂದ
ಏನಪ್ಪ
ತಿನ್ನು.
ಹಾ
thanks.
ಮಿಸ್ತ್ರಿ ಪಟ್ಟಿ ಯಾರು
ಅದೇ ಮಗ.
ಇರು ಇರು, ಚೆನ್ನಾಯ್ತಮ್ಮ ಸೀರೆ? ಇದು ಹಿಂಗೆ ಬರೋದು. ನಾನು ಮೊನ್ನೆ ತಗೊಂಡಿದ್ದ ಸೀರೆ ನಾವು ಅಮ್ಮಂಗೆ ಅಂತ ಕೊಟ್ಟಿದ್ದೀನಿ. ನಾವು ಅಮ್ಮಂಗೆ ತಗೊಂಡಿದ್ದು ಹಬ್ಬಕ್ಕೆ.
ಅಕ್ಕ, ಯಾರ ಬಿಡಾಕ.
ಚೆನ್ನಾಯ್ತಮ್ಮ ಅದು, ಉಡ್ಕೊಂಡ್ರೆ ಚೆನ್ನಾಗಿರುತ್ತೆ.
ತಗೋ ತಗೋ, ಏ ಉಳ್ಕೊಂಡು ಹೋಗತ್ತ.
ಯಾಕಜ್ಜಿ ಹಂಚಲಿದ್ಯಾ? ಹಾ,
ನನಗೆ ತಲೆ ಕೆಡ್ಕೊಂಡು ಹೆಂಗ ಕಾಸ್ಕೊಂಡ್ ಕುಡ್ತಾ ಇಲ್ಲ ಕಾಮಲ್ಲಿ ನೋಡಮ್ಮ.
ಫುಲ್ ಕಾಪಿ ಚೆಲ್ಲಾಕಿವ್ರೆ. ಇನ್ನೊಂದ್ಸತಿ ಕಾಸು ಕೊಡ. ಇವಳಿಂದಾನೆ.
ಮುಚ್ಕೊಂಡು
ಏ ಎಲ್ಲ ಅಣ್ಣಜಿ
ಪಾನಿ ಏನಜ್ಜಿ?
ಸುಮ್ಮನೆ ಹೋಗಂಗ್ ಬರಲ್ಲ.
ಪಾ ಆಗ ಅದು ಪಾನಿ. ಅಜಯ್
ಇವಾಗ ಕಾಫಿ ಕುಡಿಯೋಕ್ಕಾಗಲ್ಲ.
ನಿನ್ ಪಾನಿ ಅನ್ನು.
ಅಜಯ್ ಪಾನಿ ಅಂದ್ರೆ ಏ ಪಾನಿ ಅನ್ನು.
ಏ ಕುಡಿಯಮ್ಮ, ನೊಣ ಬೀಳ್ತವೆ.
ಕಾಫಿ ಕೊಟ್ಟವ್ರಲ್ಲಿ.
ಏ ಪಾನಿ ಅನ್ನು.
ಹಾ, ಕರೆಂಟ್ ಬಂದೈತೆ.
ಅಜಯ್ ಪಾನಿ
ಗೊತ್ತಲ್ಲಮ್ಮ
ಪಾನಿ.
ಪಾಣಿ. ಏ ಜ್ಯೋತಿ, ರಮ್ಯಾ ಹೊಟ್ಟೆಗೆ ಮ್ಯಾಗ ನಗ್ಬೇಡ. ಹ್ಮ್
ಅಪ್ಪ ನೀನಮ್ಮ ನೀನಮ್ಮ ತಾಯಿ ಮಗಳು ಸರಿಯಾಗಿದೆ.
ನಾಳೆಗೆ ಎಲ್ಲೆಲ್ಲಿ ಬಿದ್ದಿರ್ತಾವ.
ಯಾರು?
ಸೋಮವಾರ ಹೋಗ್ರಮ್ಮ.
ಒಳಗಡೆ ಇದ್ರೆ ಕಾಫಿ ಕುಡಿಯೋಕೆ ಹೋಗಲ್ಲ, ಬರೀ ನಗ್ಸ್ತಿದ್ದಾರೆ. ಅದಕ್ಕೆ ಕಾಫಿ ತಗೊಂಡು ಆಚೆ ಬಂದೆ. ಅಪ್ಪ ಹೊಟ್ಟೆ ನಕ್ ನೋವು ಬಂದಿದೆ ಇವತ್ತು ನಕ್ಕಿ ನಕ್ಕಿ. ಸುಮಾರು ದಿನಗಳೇ ಆಗಿತ್ತು ನಾನು ಇಷ್ಟೊಂದು ನಕ್ಕಿ. ನೆನ್ನೆ ಇಲ್ಲಿಗೆ ಬಂದಾಗಿಂದ ಬರೀ ನಕ್ಕಿರೋದೆ. ಚೆನ್ನಾಗಿರುತ್ತೆ ಇವ್ರದ್ದೆಲ್ಲ ಫನ್ನು, ಅದರಲ್ಲೂ ನಮ್ಮ ಅಜ್ಜಿದು. ಏನಿವು
ಸಪಾಟಿ ಎಂತಿದ್ರು.
ಸಪೋಟ ಅಲ್ಲ ಇದು, ಸ್ವೀಟು.
ಹ್ಞೂ ಹ್ಞೂ ಅಲ್ಲ, ಸ್ವೀಟು ಅಲ್ಲ, ಇಸುಗ್ ನೋಡಿದ್ನೆ ಹಂಗೆ ಕಂಡಿದ್ದೆ.
ನಮ್ಮ ಅಜ್ಜಿ ಫ್ರೆಂಡು. ನೀನೇನ್ ತಿಂತಿ?
ಇದ್ಯಾರ ಗಜ್ಜಿ?
ಅಲ್ಮೇಲಜ್ಜಿಗೆ.
ನಿಮ್ ಫ್ರೆಂಡೇ?
ಏ ಫ್ರೆಂಡೆ, ತಂಗಿ.
ತಂಗಿನಾ?
ಏ ಇವತ್ತಾಗ್ಲಿ ನಮ್ಮ ತಲೆ ತಿಂದ ಹೋಗು.
ನೀನ್ ದಿನ ತಿಂತೀಯಾ? ನಾವ್ ಒಂದಿನ ತಿಂದಿದೀವಿ.
ಅಲ್ಲ
ಬಾಣ್ಯಾಸ ಮಾಡ್ಲಿ ಹೇಳ್ತೀವಿ.
ಏ ಸೀದಾ ಸಿಕ್ಕಂಬ ತಗೊಂಡೋಗಿ ಇಕ್ಕ ತೊಳೆದು ಎಲ್ಲ ಆಗ್ಲೇನು.
ಕೇಳಿಸ್ಲಿಕ್ಕಲ್ಲ, ಚೆನ್ನಾಗೈತಿ ತಿನ್ನೆ ಸುತ್ತ.
ನಮ್ ಪ್ರವೀಣ ಬಂದ ಮೇವಿಡ್ಕೊಂಡು. ಹಾಕ ಅವಳ ಮೇಲೆ. ಇಷ್ಟೇನೆ ತಂದಿದ್ದಿವತ್ತು?
ಇನ್ನ ಐತಿ.
ಇನ್ನೊಂದ್ ರೌಂಡ್ ಹೋಗ್ತೀಯ?
ಹ್ಮ್ ಯಪ್ಪ, ರೋಡ್ ಸರಿ ಇಲ್ಲ.
ಎಷ್ಟು ಕೆಲಸ ಮಾಡ್ತೀಯೋ. ಕಾಫಿ ಕುಡ್ಕೊಂಡು ವಾಕಿಂಗ್ ಬಂದಿದ್ದೀವಿ. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ರೋಡ್ ಇದೆ, ಇದೇ ರೋಡು. ಇದು ನಿಮ್ಮೂರಲ್ಲಿ ಫೇವ್ರೇಟ್ ರೋಡ್ ನನಗಿದು. ಈ ರೋಡ್ ಒಂಥರ ಚೆನ್ನಾಗಿದೆ.
ಮಾನ್ವಿತಾ ಅವರು ಎತ್ತಿಕತ್ತಲ್ಲ.
ಮಾನ್ವಿತಾ ಶೆಡ್ ಇಲ್ಲೇ ಇದೆ. ದಸರಾ ಮಿನಿ ವ್ಲಾಗ್ಸ್ ನೋಡಿದರೆ ಅವಳು ಯಾರು ಅಂತ ಗೊತ್ತಿರುತ್ತೆ. ಅವಳು ಹಂಗೆ ಮಾತಾಡ್ಸ್ಕೊಂಡು ಹೋಗೋದು, because ನಾವು ನಾಳೆ ರಿಟರ್ನ್ ಹೊರಟ್ಬಿಡ್ತೀವಿ. ಅವಳನ್ನ ಬಂದಾಗಿಂದ ನೋಡಿಲ್ಲ, ನೋಡಿಕೊಂಡು ಹಿಂಗೆ ವಾಕ್ ಮಾಡ್ಕೊಂಡು ಹೋಗೋದಷ್ಟೇ. ಸನ್ಸೆಟ್ ಇವತ್ತು ಚೆನ್ನಾಗಿ ಕಾಣ್ತಿದೆ,
ಪ್ರತಿ ಸಲ ಬಂದಾಗಲೂ ನೋಡ್ತಾ ಇರ್ ಇಲ್ಲಿಗೆ ಬತ್ ಬಂದೇ ಬರ್ತೀರಲ್ಲ.
ಚೆನ್ನಾಗಿ ಕಾಣ್ತಿದೆ. ನನ್ನ ತಂಗಿ ಅಲ್ಲಿ ಬರ್ತಿದ್ದಾಳೆ, ನಾವಿಬ್ಬರು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ದೂರನೇ ಬಂದ್ವಿ. ಅವಳು ತೋರಿಸ್ತೀನಿ ಸಿಕ್ಕಿದ್ರೆ ನಮಗೆ. ಇರ್ತಾಳಲ್ವೇ ಶೆಡ್ ಹತ್ರ, ಎಲ್ಲೂ ಹೋಗಿರಲ್ಲ, ಇರ್ತಾಳೆ.
ಹ್ಮ್
ಸ್ಕೂಲ್ ಟೈಮ್ ಆಗಿದೆಯಲ್ವಾ, ಅಲ್ಲೇ ಇರ್ತಾಳೆ.
ಮೋಡಗಳೆಲ್ಲ ಚೆನ್ನಾಗಿ ಕಾಣಿಸ್ತಾವೆ. ಯಾಕಂದ್ರೆ ಮೋಡ
ಅಪ್ಪಿ ಮಾನ್ವಿ ಇಲ್ವಾ? ಎಲ್ಲೋದ್ಲು?
ಫೋಟೋ ತಕೊಂತ ಹೇಳ್ಬೇಡಪ್ಪ. ನಾಯ್ದು ನಾಯಿ ಫೋಟೋ ತಗೊಂತ ಐತೆ. ಯಾವ್ರಿಗೆ ಹೋಗಿದ್ದಾಳೆ ಅವಳು? ಕಚ್ಚವ ನಾಯಿ? ಇಲ್ಲ.
ನಿಮ್ದೇನಾ?
ಒಂದೊಂದ್ಸಾರಿ ಹೊರಗಿರಂತೆ.
ಯಾವಾಗ ಬರ್ತಾಳೆ ಮಾನ್ವಿ?
ಗೊತ್ತಿಲ್ಲ.
ಹಿಡ್ಕೊಳ್ರು, ಬರ್ರಿ ಹೋಗೋಣ.
ಇದೇ ಅವ್ರ ಶೆಡ್ ಅಂತ.
ವ್ಯೂ ನೋಡಿ ಏನು ಸಕ್ಕದಾಗಿದೆ. ಅವ್ರೇನೋ ಜೋಳ ಕಿತ್ಕೊಂಬರ್ತೀವಿ ಅಂತ ಹೋಗಿದ್ದಾರೆ. ನಾನು ಇಲ್ಲೇ ಇರ್ತೀನಿ, ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದೆ. ಮಾನ್ವಿ ಊರಿಗೆ ಹೋಗಿದ್ದಾಳಂತೆ, ನೀವೇ ನೋಡಿದ್ರಲ್ವ, ಅವಳು ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಇಲ್ಲಿಗೆ ಬಂದಾಗ ಅವಳನ್ನ ತೋರಿಸ್ತೀನಿ. ಇವಾಗ ಜೋಳ ಕಿತ್ಕೊಂಡು ಮನೆಗೆ ಹೋಗೋದಷ್ಟೆ. ಇದಾವ ನಮ್ಮನ್ನು ಹುಡಿಕೊಂಡು ಇವರು ಬಂದ. ಯಾರು ಹೇಳಿದ್ ನಾವ್ ಇಲ್ಲಿದ್ದೀವಿ ಅಂತ?
ನಾನೇ ಬಂದೆ, ಅಲ್ಲಿ ಯಾರೋ ಇದಾರೆ ಅಲ್ಲ ಇದಾರೆ ಅಂತ ಹೋಗ್ತಿದ್ದೆ.
ಮಾನ್ವಿ ಇಲ್ವಂತ ಊರಿಗೆ ಹೋಗೋಳಂತೆ. ಅವ್ರು ಜೋಳ ಕಿತ್ಕೊ ಬರಕ್ ಹೋಗ್ಯವ್ರೆ.
ಇದು ಬಿಟ್ಕೊಂಡು ಅದೇ ಬಂದಿದ್ದೀನಿ ನಾನು. ಹಚ್ಚ ಬರ್ರಿ.
ಸಿಕ್ಕದ್ವಾ?
ಹಾಂ, ಬರ್ರಿ ಚೆನ್ನಾಗಿ.
ತೋರಿಸಿ, ಚೆನ್ನಾಗಿದಾವ? ಏ ಎಸೆಬೇಡ,
ಗಾಡಿ ಮೇಲೆ ಸುಟ್ ಸುಡಂ ಬರ್ರಿ.
ಪರವಾಗಿಲ್ಲ.
ಏ ಸ್ವಲ್ಪ ಬಲ್ತೇವೆ.
ಸುಡ ಬೇಯಿಸ್ಬೇಕು ಇದನ್ನ.
ಹ್ಮ್ ಏ ನನ್ಗೆ ಬೇಸಿರೋದು ಇಷ್ಟ ಆಗಲ್ಲ, ಸುಟ್ಟಿರೋದಾದ್ರೆ ಇಷ್ಟ ಆಗುತ್ತೆ.
ಬರ್ರಿ. ಹತ್ತು ಬರ್ರಿ.
ನಾಲ್ಕು ದಿನನೂ ಇದ್ರಲ್ಲೇನಾ? ಬಿಡು, ನಡ್ಕೊಂಡ್ ಬರ್ತೀವಿ.
ವಾಕ್ ಮಾಡ್ಕೊಂಡ್ ಬರ್ಬೋದು. ವಾಕ್ ಮಾಡ್ಕೊಂಡ್ ಬಂದ್ರೆ ಏ ನೀ ಒಬ್ಳೆ ಬಾ, ನಾ ಇಬ್ರು ಹೋಗ್, ನಮ್ಮ ಮೂವರು ಹೋಗ್ತೀವಿ.
ಹ್ಮ್ ಆಯ್ತು.
ಹಾಂ ನಮ್ಮೂರು ಇಲ್ಲ ಬಾ.
ವಾಕ್ ಮಾಡ್ಕೊಂಡ್ ಬರ್ತೀವಿ ಹೋಗು. ಜೋಳ ಬ್ಯಾಗಲ್ಲಿ ಹಾಕೊಂಡು ಹೋಗ್ತಗ ತಗ.
ಹಾಂ ನಾ ಇಬ್ರು ಹೋಗ್ ಬಾ, ನಮ್ಮೂರು ಹೋಗ್ ಬರ್ರಿ, ಅವ್ಳು ನಡ್ಕೊ ಬರ್ತಾಳಂತೆ.
ಹೊಸಟ್ಗೆ ಎರಡು ಬಾಳೆ ಕಾಯ್ಕೊಂಡು ಬಿಡು, ಅವು ಬಗಸ್ಕೊಂಡ್ರ.
ಅಪ್ಪಿ ಇನ್ನೂ ಬೆಂದಿಲ್ಲ ನಿಂದಿದೆಲ್ಲ.
ಕೊಡಕ ಕಡ್ಡಿ.
ಯಪ್ಪ ಫುಲ್ಲು ಬೆಂದೇ ಇಲ್ಲ, ನಂದು ಫುಲ್ ಬೆಂದೈತೆ.
ಹ್ಞೂ ಕಡ್ಡಿ ಕೊಡಕ, ಕಡ್ಡಿ ಕೊಡಕ.
ನಿಂದೆಲ್ಲ ಇವಳದು ಪರವಾಗಿಲ್ಲ, ಅಲ್ಲಿ ಇನ್ನೂ ಎರಡು ಬೇಯ್ತವೆ.
ಏಯ್ ಪ್ರವೀಣ ಕಡ್ಡಿ.
ಏಯ್ ತಗೊಳಕ.
ಇವತ್ತು ನಮ್ಮನೆ ಊಟ ಜಾರ್ಕ ಬರ್ತೈತಲ್ವಾ?
ಹ್ಞೂ
ಎಂತ ನಡೆದು ಬದನೆಕಾಯಿ ಬಜ್ಜಿ ಮುದ್ದೆ.
ಹ್ಞೂ
ಮುದ್ದೆ ಊಟ ಮಾಡ್ತೀಯಾ?
ಹ್ಞೂ
ತಿನ್ನು, ಚೆನ್ನಾಗೈತಾ? ಟೇಸ್ಟ್ ಮಾಡಿದ್ಯಲ್ವಾ?
ಹ್ಞೂ ಟೇಸ್ಟ್ ಚೆನ್ನಾಗೈತೆ.
ನನಗೆ ಈ ಥರ ಸಾರು ಫೇವ್ರೇಟು.
ಹ್ಞೂ ನನಗೂ ಅಷ್ಟೇ.
ನಿನಗೆ ಮಸಾಲೆ ಸಾರು ಅಷ್ಟು ಇಷ್ಟ ಆಗಲ್ಲ.
ಹ್ಞೂ
ಇವಳು ಒಂದು ಮುದ್ದೆ ಇಟ್ಕೊಂಡವಳೆ, ಇವನು ಒಂದು ಮುದ್ದೆ, ನಾನು ಅಮ್ಮ ನನಗೆ ಇದು ತಗಬಾ ಉಪ್ಪಿನಕಾಯಿ, ಎಳ್ಳಿಕಾಯ್ದು ತಂದಿದ್ಯಲ್ಲ, ಅಂಕಿದನ್ ಕರಿ ಊಟ ಮಾಡೋಕ್ಕೆ.
ಯಾಕೆ ಅಂಗಡಿಯಾಗ ನಲಸಂದು? ಹ್ಞೂ ಎಲ್ಲಿ ತಗೋ ಅಂಗಡಿ ಅಂಗಡಿ. ಅಮಿದಾಕ ಅಮಿದಾಕ
ಬಾ ಊಟ ಮಾಡು, ಇವತ್ತು ಲಾಸ್ಟ್ ಬಾ, ಜೊತೆಲಿ ಊಟ ಮಾಡೋಣ.
ಹಾ, ನಮ್ಮ ಅಮ್ಮ ಮೊನ್ನೆ ಮಾಡಿತ್ತು ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಬಜ್ಜಿ.
ಬಜ್ಜಿನ ಮಾತಾಡ್ಬೇಡ, ಹಂಗೆ ಇರು,
ಕಣ್ಣು ಮಿಟುಕ್ಸು.
ಸುಮ್ಮನೆ ಹಂಗೆ ಇರಜ್ಜಿ.
ಅದೇ ಸ್ಕ್ಯಾನ್ ಹಾಕ್, ಅದೇ ಸ್ಕ್ಯಾನ್
ಕಣ್ಬಿಟ್ಟಿಕ್ಸು.
ಆಯ್ತು ಅನ್ಸುತ್ತೆ.
ಹಾಕೈತೆ.
ಹ್ಞೂ
ಆಯ್ತು ಬಿಡಜ್ಜಿ,
ಕೊಡಾಗಲ್ಲಿ
ಅಬ್ಬಬ್ಬಬ್ಬ.
ಹ್ಞೂ
ಕೊಡಲ್ಲ, ಯಾಕೆ ಹೊತ್ಕೊಂತ ಆಗೈತೆ ನೋಡು ತಿಂದು.
ಏ ತಿನ್ ಮತ್ತೆ ಹೋಗು.
ಆಯ್ತಲ್ಲ ನಂದು.
ನಾವು ಇನ್ನೂ ತಿಂದಿಲ್ಲ.
ನೀನು ನಿಧಾನಕ್ಕೆ ಹೋಗಿ ಸುಮ್ಮನೆ. ಯಾರು ತಂದು ಕೊಡಾರ ಪೌಡ್ರ್?
ಹಾಂ,
ಪೌಡ್ರ್ ಯಾರು ತಂದು ಕೊಡಾರ?
ಎಕ್ಸೆಲ್ಗಾರ ದಪ್ಪ ಸೀಟು ಆರಾಮಾಗಿ ಹೋಗ್ಬೋದು. ಸೀಟು ಸ್ವಲ್ಪ
ನಿನ್ನ ಮಗಳು ಹೋದ್ಲಜ್ಜಿ, ನಿನ್ನ ಮಗಳು ಹೋದ್ಲು.
ಏ ತಿನ್ನೋಗ ಹೋಗಿ. ಹ್ಞೂ
ನೀನು ತಿಂದೆ?
ಬ್ಯಾಡ, ನಾನು ತಿಂತೀನಿ ಹೋಗು.
ಬಾ ತಿನ್ನು ಬಿಸಿ ಬಿಸಿ.
ಲಾಂಗ್ ಮಾಡ ಹಂಗೆ.
ಬ್ಯಾಡ.
ಬಾರಾಜಿ.
ಏ ನಾನು ತಿನ್ನೋಗ, ನಾವು ತಿಂತೀವಿ.
ಅಜ್ಜಿಗೆ ಬೇಜಾರು ಮಗಳೋಗಿರತ್ತೆ.
ಹ್ಞೂ ತಿದ್ರೆ ಹ್ಞೂ ಕತ್ತೆ ಹಾಲು.
ನಡಿಯ ತಿನ್ನೋಗ್ರಿ.
ಚೆನ್ನಾಯ್ತಾ?
ಹ್ಞೂ ಚೆನ್ನಾಗಿತ್ತು.
ಹಾಂ,
ಅಲ್ಲ ಅಕ್ಕಿ ಹಾಕಿ ದಪ್ಪ ಇರೋದು.
ಮತ್ತೆ ಅಷ್ಟೇನಾ ತಿನ್ನೋದು ನೀನು?
ಹ್ಞೂ
ಇವಳು ಇಷ್ಟು ಚೆನ್ನಾಯ್ತಾ?
ಹ್ಞೂ ನೀನು ಟೇಸ್ಟ್ ಮಾಡು.
ಅಕ್ಕಿ ಸ್ವಲ್ಪ ಸ್ವಲ್ಪ ದಪ್ಪ ಇರುತ್ತಿರೋದಾದ್ರೆ ಸೊಸೈಟಿ ಅಕ್ಕಿ ಅದಕ್ಕೆ.
ಅಲ್ಲ, ಜಾಸ್ತಿ ದಪ್ಪ ಆಗ್ತಾರೆ, ಜಾಸ್ತಿ ಊಟ ಮಾಡ್ತಾರಂತೆ, ಅದ್ರಲ್ಲಿ ಹೊಟ್ಟೆ ಸಿಗ್ತದಂತೆ ಅಕ್ಕ, ಅದಕ್ಕೆ ಅವ್ರು ತಿಂತಾ ಇರ್ತೈತೆ.
ನಾವು ಅಮ್ಮರೆಲ್ಲ ಹೋದ್ರು, ಇವಾಗ ನಾನು ತಿಂಡಿ ತಿನ್ಕೊಂಡು ಹೋಗ್ಬೇಕು. ರಂಜಿತ್ ಬರ್ತಾರೆ ಕರ್ಕೊಂಡು ಹೋಗೋದಕ್ಕೆ. ನಾನು ಮಾತಾಡೋದು ಕೇಳ್ಸತ್ತಾ ಕೇಳಿಸಲ್ವಾ?
ಹಾಂ ತಿನ್ಕೊಳ್ಳಿ.
ಇವ್ರು ಒಟ ಒಟ ಅನ್ನೋದಕ್ಕೆ
ಹ್ಞೂ ನಾನು ತಂದೆ ನೋಡು ನೋಡಕ್ಕ ನೀನು ತಂದೆ.
ಕಚ್ಕೊಂಡು ಕುಡಿತು
ಹ್ಞೂ
ಕಿತ್ತಾಡ್ತವ್ರೆ. ಇವಾಗ ಕಿತ್ತಾಡ್ರಿ. ಏಯ್, ನಿಮ್ಮ ಅಕ್ಕಗೆ ಹಂಗೆ ಯಾರಾದ್ರೂ ಹೊಡಿತಾರ?
ಇವಂದೇ ತಪ್ಪು, ಹಪ್ಳ ಕೊಡೋದ್ರು ಕೊಟ್ಟಿಲ್ಲ. ಮಿಸ್ ಮಾಡ್ಕೊಂಡ್ರ ನನ್ನ ಟೂ ಡೇಸ್.
ಅಯ್ಯೋ ಯಪ್ಪ, ಕೈ ಕಾಲು ಆಡ್ಲಿಲ್ಲ ನನಗೆ.
ಇವಾಗ ನಾವು ಹೊಸಕೆರೆಯಲ್ಲಿ ಟೀ ಕುಡಿತಾ ಇದೀವಿ. ಬಜ್ಜಿ ಬಂದಿದೆ. ಆಕ್ಚುಲಿ ಹೊಸಕೆರೆಯಲ್ಲಿ ಈ ಶಾಪಲ್ಲಿ ಬಜ್ಜಿ ತುಂಬಾನೇ ಫೇಮಸ್, ನೋಡ್ಕೊಳ್ಳಿ. ಆಲ್ಮೋಸ್ಟ್ ಯಾವಾಗ್ಲೂ ಇಲ್ಲಿ ಬಜ್ಜಿ ಹಾಕ್ತಿರ್ತಾರೆ, ಚೆನ್ನಾಗಿರುತ್ತೆ. ಓಕೆ ಗಾಯ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವಾಗ ನಾವು ಅಮ್ಮನ ಮನೇಲಿದ್ದೀವಿ. ಅಮ್ಮ ನನ್ನ ತಂಗಿ ಮಾರ್ನಿಂಗೇ ಹೊರಟರು ಅಜ್ಜಿ ಊರಿಂದ. ಅವ್ರು ಬಸ್ಸಲ್ಲಿ ಬಂದರು, ನಾವು ಒಂದು ಆಫ್ಟರ್ನೂನ್ ಟ್ವೆಲ್ ತರ್ಟಿ ಹಂಗೆ ಹೊರಟ್ವಿ ಅಜ್ಜಿ ಊರಿಂದ ಬೈಕಲ್ಲಿ. ಅವ್ರು ಬಸ್ಸಲ್ಲಿ ಬರೋಷ್ಟೊತ್ತಿಗೆ ನಾವು ಬೈಕಲ್ಲಿ ಬರ್ತೀವಿ ಅಂತ ಅಂದ್ಬಿಟ್ಟು ನಾವು ಸ್ವಲ್ಪ ನಿಧಾನಕ್ಕೆ ಹೊರಟ್ವಿ. ಆ್ಯಂಡ್ ಈ ಲಾಸ್ಟ್ ತ್ರೀ ವ್ಲಾಗ್ಸಲ್ಲೆಲ್ಲ, ಅಂದರೆ ಅಜ್ಜಿ ಊರಲ್ಲಿ ಶೂಟ್ ಮಾಡಿರೋ ವ್ಲಾಗ್ಸಲ್ಲೆಲ್ಲ ನನಗಿಂತ ಜಾಸ್ತಿ ನಾನು ಕ್ಯಾಪ್ಚರ್ ಮಾಡಿರೋದೇ ನಮ್ಮ ಫ್ಯಾಮಿಲಿ ಮೆಂಬರ್ಸ್ನೆಲ್ಲರೂ. Because ನನ್ನ ರೆಗ್ಯುಲರಾಗಿ ನೀವೆಲ್ಲ ವ್ಲಾಗ್ಸಲ್ಲೂ ನೋಡ್ತಿರ್ತೀರ. ಸೊ ಸ್ವಲ್ಪ ಚೇಂಜ್ ಇರಲಿ, ಫನ್ ಇರಲಿ ಅಂತ ಅಂದ್ಬಿಟ್ಟು ನಾನು ಆದಷ್ಟು ಅವ್ರನ್ನ ಕ್ಯಾಪ್ಚರ್ ಮಾಡಿದ್ದೀನಿ. I hope ನೀವು ಎಂಜಾಯ್ ಮಾಡಿದ್ದೀರಾ ಈ ಲಾಸ್ಟ್ ತ್ರೀ ವ್ಲಾಗ್ಸ್ ಅಂತ. ಇನ್ನೂ ಯಾರೆಲ್ಲ ನೋಡಿಲ್ಲ ಪ್ರೀವಿಯಸ್ ವ್ಲಾಗ್ಸ್ನ ನೋಡ್ಕೊಂಡು ಬನ್ನಿ. ಪಾನಿಪುರಿ ಚಾಲೆಂಜ್ ವ್ಲಾಗ್ ತುಂಬ ಫನ್ನಾಗಿದೆ, ಅದನ್ನು ನೀವು ಮಿಸ್ ಮಾಡ್ಕೊಳ್ಳೇಬೇಡಿ. ಆ್ಯಂಡ್ ಆದಷ್ಟು ನಾನು ಶಾರ್ಟಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ. ಈ ಒಂದು ವ್ಲಾಗ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಚೆನ್ನಾಗಿತ್ತು ಲಾಸ್ಟ್ ತ್ರೀ ಡೇಸ್ ಅಜ್ಜಿ ಊರಲ್ಲಿ, ತುಂಬಾ ಫನ್ನಾಗಿರುತ್ತೆ. ಅಲ್ಲಿಗೆ ಹೋದರೆ ನೀವೇ ವ್ಲಾಗಲ್ಲಿ ನೋಡಿರ್ತೀರ, ಅದಕ್ಕಿಂತ ಜಾಸ್ತಿ ಫನ್ನಾಗಿರುತ್ತೆ. ಕೆಲವೊಂದು ವ್ಲಾಗಲ್ಲೆಲ್ಲ ಶೂಟ್ ಮಾಡೋಕ್ಕೂ ಆಗಲ್ಲ, ಆ ಥರ ಇರ್ತವೆ ಕೆಲವೊಂದು ಸಿಚುಯೇಷನ್, ತುಂಬ ಫನ್ ಫನ್ ಫನ್ನಾಗಿ. ಅದೊಂಥರ ಹ್ಯಾಪಿ ಪ್ಲೇಸ್ ಅಂತಲೇ ಹೇಳ್ಬೋದು ಪರ್ಸ್ನಲಿ ನನಗೆ. Because ನಮ್ಮೂರು ಬಿಟ್ಟರೆ ನಾನು ತುಂಬ ಇಷ್ಟಪಡೋ ಊರು, ಅಂದರೆ ಅಮ್ಮನ ಮನೆ ಬಿಟ್ಟರೆ ತುಂಬ ಇಷ್ಟಪಡೋಂಥ ಊರು ಅದೇ ಊರೇ. ಅಷ್ಟು ಫನ್ನಾಗಿರುತ್ತೆ. ಅಜ್ಜಿ ತಾತ ನಮ್ಮ ಮಾವನ ಮಕ್ಕಳು ಎಲ್ರೂ. ಮತ್ತೆ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಮತ್ತೆ ಅವ್ರನ್ನ ಯಾವಾಗ ಮೀಟ್ ಮಾಡ್ತೀನೋ ಗೊತ್ತಿಲ್ಲ, ನೋಡೋಣ. ಸಿಕ್ಕಿದಾಗ ವ್ಲಾಗ್ಸ್ ಖಂಡಿತ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗೋಣ. Bye, take care, have a nice day.